ನಮಸ್ಕಾರ. ನಮ್ಮ ಬಾಗಲಕೋಟೆ ಜಿಲ್ಲೆಯ ಮಾಜಿ ಶಾಸಕರು ವೀರಣ್ಣ ಚರಂತಿಮಠ ಒಂದು ಹಳೆ ಹೇಳಿಕೆಯನ್ನ ನಾ ಇವತ್ತು ಹೇಳ್ತಾ ಇದ್ದೀನಿ ನಿಮಗೆ. ನಮ್ಮ ಭಾರತ ದೇಶದ ಮುಸಲ್ಮಾನರು ಶಾಂತಿ ದೂತರು ಅಂತ ಹೇಳ್ತಾರೆ. ಚರಂತಿಮಠ ಅವರೇ, ನಿಮ್ಮ ಜೊತೆಗಿದ್ದಂತಹ ರಾಜು ನಾಯಕ್ ಅವರು ಮಸೀದಿಗಳಿಗೆ ಸೀಟ್ ಕೊಟ್ಟೆ, ಮತ್ತೆ ಅದ್ರ ಜೀರ್ಣೋದ್ಧಾರಕ್ಕೆ ಅಲ್ಲಿ ಹಣಗಳನ್ನು ಕೊಟ್ವಿ ನಾವು. ಚರಂತಿಮಠ ಸಾಹೇಬ್ರ MLA ಇದ್ದಾಗ ನಿಮ್ಗೆ ಎಷ್ಟು ಕೊಟ್ವಿ ಅಂತ ಎಲ್ಲ ಕಡೆ ಹೇಳ್ತಾರೆ. 98ರಲ್ಲಿ ಕರ್ಫ್ಯೂ ಆಗಿದ್ದು ನಿಮಗೆ ನೆನಪಿಲ್ಲ ಅನ್ಸತ್ತೆ ಬಾಗಲಕೋಟೆಯಲ್ಲಿ. 2003-4ರಲ್ಲಿ ಕರ್ಫ್ಯೂ ಆಗಿದ್ದು ನಿಮಗೆ ಗೊತ್ತಿಲ್ಲ ಅನ್ಸತ್ತೆ ಬಾಗಲಕೋಟೆಯಲ್ಲಿ. ಏನ್ ನಮ್ಮ ಹಿಂದೂಗಳ ಮಧ್ಯೆ ನಾವು ಕಚ್ಚಾಡ್ಕೊಂಡು ಕರ್ಫ್ಯೂ ಮಾಡ್ಕೊಂಡ್ವಾ, ಅಥವಾ ಹಿಂದೂ ಮುಸ್ಲಿಂ ಗಲಾಟೆ ಆಗಿ ಕರ್ಫ್ಯೂ ಆಗಿತ್ತಾ? ಅದು ನೀವು ಒಂದ್ಸಾರಿ ಆತ್ಮಾವಲೋಕನ ಮಾಡ್ಕೊಳ್ಳಿ ಸನ್ಮಾನ್ಯ ಚರಂತಿಮಠ ಅವರೇ. ನೀವು ಶಾಸಕರಾಗಿದ್ದು ಬಾಗಲಕೋಟ್ ನಗರವನ್ನ, ಬಾಗಲಕೋಟ್ ಜಿಲ್ಲೆಯನ್ನ ಉದ್ಧಾರ ಮಾಡೋದಕ್ಕಲ್ಲ. ನಿಮ್ಮ ಸಂಸ್ಥೆಯಲ್ಲಿರುವಂತಹ ಕೆಲವೊಂದಿಷ್ಟು ವ್ಯವಹಾರಗಳ ಏನಿದಾವೋ ಅದು ನಂಗೆ ಗೊತ್ತಿಲ್ಲ, ಬಟ್ ಅದನ್ನೆಲ್ಲ ಸರಿ ಮಾಡ್ಕೊಳ್ಬೇಕು. ಆಮೇಲೆ ಅದರಿಂದ ಒಂದು ನಿಮ್ಮ ಅಧಿಕಾರದಿಂದ ಕೆಲವೊಂದಿಷ್ಟು ನವನಗರಲ್ಲಿ ಆಸ್ತಿಗಳನ್ನು ತಗೋಬೇಕಂತ ಇದನ್ನೆಲ್ಲ ಮಾಡ್ಕೊಂಡಿದ್ದೀರಿ ವಿನಃ ಹಿಂದೂಗಳಿಗೋಸ್ಕರ ನೀವು ಇವತ್ತಿನವರೆಗೂ ಎಲ್ಲೂ ಕೆಲಸ ಮಾಡಿಲ್ಲ. ಹಿಂದುತ್ವದ ವಿಚಾರದಲ್ಲಿ ವೀರಣ್ಣ ಚರಂತಿಮಠ ಅವರು ಬಿಗ್ ಜೀರೋ ಇದ್ದಾರೆ. ಹೇಳ್ತಾರೆ ದೊಡ್ಡದಾಗಿ, ನಾನು ಹೇಳ್ತಾ ಇದ್ದೇನೆ, ಭಾರತ ದೇಶದ ಮುಸಲ್ಮಾನರು ಶಾಂತಿ ಪ್ರಿಯರು ಅಂತ ಹೇಳಿ. ಇವತ್ತು ಕಾಣಿಸ್ತಿದ್ಯಾ ನಿಮಗೆ ಕಾಶ್ಮೀರದಲ್ಲಿ? ಇವತ್ತು ಕಾಶ್ಮೀರದಲ್ಲಿ ಆಗಿರಬಹುದು, ಆದ್ರೆ ಮುಂದೊಂದು ದಿನ ನಿಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲೂ ಆಗತ್ತೆ. ಆಗಿದೆ ಎಷ್ಟೊಂದು ಕಡೆ, 4-4 5-5 ದಿನ ಕರ್ಫ್ಯೂಗಳಾಗಿದ್ದಾವೆ. ಇದಕ್ಕೆ ನೀವೆಲ್ಲ ಏನ್ ಯೋಚನೆ ಮಾಡ್ತಿದ್ದೀರಾ ಚರಂತಿಮಠ ಅವರೇ? ನಿಮ್ಮ ಅಧಿಕಾರದ ದುರಾಸೆಗೆ, ನಿಮ್ಮ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ನೀವು ಇದನ್ನ ಬಳಸ್ಕೊಂಡಿದ್ದೀರಿ. ದಯಮಾಡಿ ನಿಮಗೊಂದು ವಿನಂತಿ ಮಾಡ್ಕೊಳ್ತೇನೆ, ನೀವು ಭಾರತೀಯ ಜನತಾ ಪಕ್ಷದಿಂದ ನಿಂತರೂ ಸೋಲ್ತೀರಾ, ಪಕ್ಷೇತರರಾಗಿ ನಿಂತರೂ ಸೋಲ್ತೀರಾ. ಯಾಕೆ ಅಂತಂದ್ರೆ ಹಿಂದೂಗಳು, ಕಟ್ಟರ್ ಹಿಂದೂ ಕಾರ್ಯಕರ್ತರು ನಿಮ್ಮ ವಿರುದ್ಧವಾಗಿದ್ದಾರೆ ಇವತ್ತಿನ ದಿನಗಳಲ್ಲಿ. ಧರ್ಮ ಏನು ಅಂತ ಅನ್ನೋದಂಥದ್ದನ್ನು ನಿಮಗೆ ಹೇಳ್ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ನೀವು ಒಬ್ಬ ಗುರುಗಳು, ಅದು ನೀವೇ ಯೋಚನೆ ಮಾಡಿ. ಎಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳೇ ನಿಮ್ಮ ಕಾಲ್ ಮುಟ್ಟಿ ನಮಸ್ಕಾರ ಮಾಡುವಂಥದ್ದನ್ನ ನೀವು ಅದನ್ನು ಉಳಿಸ್ಕೊಳ್ತಿಲ್ಲ, ನೀವು ಹಾಳು ಮಾಡ್ಕೊಳ್ತಿದ್ದೀರಾ. ನಿಮಗೊಂದು ಸ್ವಲ್ಪನಾದ್ರೂ ಹಿಂದೂ ಧರ್ಮದ ಮೇಲೆ ಗೌರವ ಇತ್ತಂದ್ರೆ ಇನ್ ಮುಂದೆ ಆದ್ರೂ ಬದಲಾಗಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.